ಸಿದ್ಧಗಂಗೆಯಲ್ಲಿ ಶ್ರೀಗಳು ಇರೋವರೆಗೂ ಪವಾಡಗಳು ನಡೀತಾನೆ ಬಂದುವು. ಸಿದ್ದಗಂಗಾ ಮಠದ ದಾಸೋಹ ಕೂಡ ಒಂದು ಪವಾಡ. ಮಠದ ಒಲೆಯ ಬೆಂಕಿ ಒಂದು ದಿನ ಕೂಡ ಆರಿಲ್ಲ. ಇವತ್ತು ಕೂಡ ಅವರು ಶಿವೈಕ್ಯರಾಗಿ ಎರಡನೇ ದಿನ ಕಳೆದ್ರೂ ಇಲ್ಲಿವರೆಗೂ ಮಠದ ಒಲೆ ಆರಿಲ್ಲ. ಅದೇ ಒಂದು ಪವಾಡ. ಸಿದ್ದಗಂಗಾ ಮಠದ ಅಡುಗೆ ಮನೆಯ ಒಲೆಯ ಬೆಂಕಿ ಒಂದು ದಿನ ಕೂಡ ಆರಿಲ್ಲ. ಅದು ಯಾವತ್ತಿಗೂ ಆರೋದಿಲ್ಲ ಕೂಡ. ಯಾಕಂದ್ರೆ ಅದು ಬರಿಯ ಒಣ ಸೌದೆಯ ಉರಿಯಲ್ಲ, ಮಹಾ ತಪಸ್ವಿಗಳ ಸತ್ಸಂಕಲ್ಪದ ನಿತ್ಯ ಜ್ಯೋತಿ. ಸಿದ್ದಗಂಗಾ ಮಠದ ದಾಸೋಹ ಶ್ರೀ ಅಟವಿ ಸ್ವಾಮಿಗಳ ಕಾಲದಿಂದಾನೂ ನಡ್ಕೊಂಡು ಬಂದಿದೆ. ಶಿವಕುಮಾರ ಸ್ವಾಮೀಜಿಗಳ ಕಾಲಕ್ಕೆ ದಾಸೋಹ ಸೇವೆ ಲೋಕ ಸೋಜಿಗದ ಮಹಾ ಮನೆಯಾಗಿ ಬದಲಾಗಿದೆ. ದಾಸೋಹದ ಅಡಿಗೆ ಮನೆಯ ಒಲೆ ಉಜ್ವಲವಾಗಿ ಉರಿತಾ ಇದೆ. ಹಸಿದ ಹೊಟ್ಟೆಯ ತಣಿಸಲು ಪವಾಡ ಅಂದ್ರೆ ಏನು ಅಂತಂದ್ರೆ ಸಿದ್ದಗಂಗಾ ಮಠದ ದಾಸೋಹ ದೃಶ್ಯವನ್ನ ತೋರಿಸಿ ಬಿಡುವಷ್ಟು ಮಟ್ಟಿಗಿದೆ. ಅನ್ನ ದೇವರ ಬಿಟ್ಟು ಇನ್ನು ದೇವರಿಲ್ಲ ಅನ್ನುವ ಅನುಭವವಾಣಿಯ ಸತ್ಯವನ್ನ ಕಂಡುಕೊಂಡ ಶ್ರೀಗಳು ದಾಸೋಹ ಸೇವೆಯನ್ನ ದೇವರ ಸೇವೆ ಅಂತ ಭಾವಿಸಿದ್ರು. ಪ್ರತಿನಿತ್ಯ ದಾಸೋಹಕ್ಕೆ 40 ಕ್ವಿಂಟಾಲ್ ಅಕ್ಕಿ, 20 ಕ್ವಿಂಟಾಲ್ ರಾಗಿ, ಸುಮಾರು 10 ಕ್ವಿಂಟಾಲ್ ಕಾಳು ಬೇಳೆ ಇವುಗಳ ಪ್ರಮಾಣಕ್ಕೆ ಅನುಗುಣವಾಗಿ ಸಾಂಬಾರ್ ಪುಡಿ, ತೆಂಗಿನಕಾಯಿ, ಈರುಳ್ಳಿ, ಎಣ್ಣೆ, ಹಾಲು, ಬೆಲ್ಲ, ಸಕ್ಕರೆ ಹೀಗೆ ನೂರಾರು ಕೆಜಿ ಲೆಕ್ಕದಲ್ಲಿ ಪದಾರ್ಥಗಳು ಬೇಕಾಗ್ತವೆ. ಮಠದ ದಾಸೋಹ ಕೇಂದ್ರ ಅಕ್ಷಯ ಪಾತ್ರೆಯಾಗಿ ಸೋಜಿಗವಾಗಿ ಬದಲಾಗಿದೆ. ಆದ್ರೆ ಆರಂಭದಲ್ಲಿ ಸಾಕಷ್ಟು ಕಷ್ಟಪಟ್ಟು ಸ್ವಾಮೀಜಿ ದಾಸೋಹ ಕೇಂದ್ರದ ಅಭಿವೃದ್ಧಿಗೆ ಕಟಿಬದ್ಧರಾಗಿ ನಿಂತಿದ್ದಾರೆ. ಸಿದ್ಧಗಂಗಾದ ಮಠದಲ್ಲಿ ನಿತ್ಯ 8,000ಕ್ಕೂ ಹೆಚ್ಚು ಮಕ್ಕಳಿಗೆ ನಿತ್ಯ ದಾಸೋಹ ಜೊತೆಗೆ ಯಾತ್ರಿಕರಿಗೂ ಅನ್ನದಾನ ನಡೆಯುತ್ತೆ. ಸಿದ್ದಗಂಗಾ ಮಠದ ದಾಸೋಹದ ಮನೆಗೆ ಭಕ್ತರು ಸ್ವಯಂ ಇಚ್ಛೆಯಿಂದ ಬಂದು ತಮ್ಮ ಪಾಲಿನ ಅಳಿಲು ಸೇವೆ ಸಲ್ಲಿಸೋದು ನಿಜಕ್ಕೂ ಊಹೆಗೂ ನಿಲುಕದ ಸೇವೆ. ಬಡ ರೈತರು ಸಹ ತಾವು ಬೆಳೆದಿದ್ರಲ್ಲಿ ಮೊದಲ ಪಾಲು ದಾಸೋಹದ ಕೊಪ್ಪರಿಗಾಗಿ ಮೀಸಲಿಡ್ತಾರೆ, ಕಾಣಿಕೆಯಂತೆ ಸಮರ್ಪಿಸ್ತಾರೆ. ಶ್ರೀಮಠದ ಹಿಂದಿರುವ ಕಟ್ಟಿಗೆ ರಾಶಿ ತಾನು ಉರಿದು ಸಹಸ್ರಾರು ಮಕ್ಕಳಿಗೆ ಪ್ರಸಾದ ಅಣಿಮಾಡಿ ಪ್ರಸನ್ನತೆ ಕೊಡುತ್ತೆ. ಸಾಮೂಹಿಕ ಭೋಜನ ಅನ್ನೋದೇ ಭಾವಪೂರ್ಣ ಸೇತುವೆ. ಸಿದ್ದಗಂಗಾ ಶ್ರೀಗಳು ಜನವರಿ 21ನೇ ತಾರೀಕು ಶಿವೈಕ್ಯರಾದ್ರು. ಅಂದಿನ ದಿನವೂ ಕೂಡ ಅನ್ನ ದಾಸೋಹ ನಡೀತು. ಇವತ್ತು ಕೂಡ ಅನ್ನ ದಾಸೋಹ ನಡೀತಾ ಇದೆ. ಇದೇ ಶ್ರೀಗಳ ಇಚ್ಛೆ, ಯಾವತ್ತೂ ಕೂಡ ಅನ್ನ ದಾಸೋಹ ಕಾರ್ಯಕ್ರಮ ನಿಲ್ಲಬಾರ್ದು ಅನ್ನೋದು. ಪ್ರತಿಯೊಬ್ಬರಿಗೂ ಹಸಿದವರಿಗೆ ಅನ್ನ ಕೊಡಬೇಕು, ಅನ್ನದಾನ ನಡಿಬೇಕು ಅನ್ನೋದೇ ಶಿವಕುಮಾರ ಸ್ವಾಮೀಜಿಗಳ ಇಚ್ಛೆಯಾಗಿತ್ತು. ಅದೇ ರೀತಿ ಕೂಡ ನಡೀತಾ ಇದೆ. ಇದಕ್ಕೆ ಹೇಳಿದ್ದು ಪವಾಡ ಅಂತ. ನೀವು ಕೂಡ ಒಪ್ಕೋತೀರಾ?